ಹಿಂದುಳಿದ ವರ್ಗಗಳ ಆಯೋಗದ ವತಿಯಿಂದ ಸೆಪ್ಟೆಂಬರ್ ಇಪ್ಪತ್ತೆರಡರಿಂದ ಹಮ್ಮಿಕೊಂಡಿರುವ ಸಾಮಾಜಿಕ, ಶೈಕ್ಷಣಿಕ ಹಾಗೂ ಆರ್ಥಿಕ ಸಮೀಕ್ಷೆಗೆ ಕೃಷಿ ಹಾಗೂ ಜಿಲ್ಲಾ ಉಸ್ತುವಾರಿ ಸಚಿವ ಎನ್ ಚಲುವರಾಯಸ್ವಾಮಿಯವರು ನಗರದ ವಾರ್ಡ್ ನಂಬರ್ ಇಪ್ಪತ್ತರ ಬಸವರಾಜು ಹೆಚ್ಸಿ ಅವರ ಮನೆಯಿಂದ ಚಾಲನೆ ನೀಡಿದರು. ಸದರಿ ಸಮೀಕ್ಷೆ ಜಾತಿ ಸಮೀಕ್ಷೆಯಾಗಿರುವುದಿಲ್ಲ. ಸದರಿ ಸಮೀಕ್ಷೆಯು ಸಾಮಾಜಿಕ, ಶೈಕ್ಷಣಿಕ ಹಾಗೂ ಆರ್ಥಿಕ ಸ್ಥಿತಿಗತಿ ತಿಳಿಯಲು ಸಮೀಕ್ಷೆ ಕೈಗೊಳ್ಳಲಾಗಿದೆ. ಸಮೀಕ್ಷೆದಾರರು ಮನೆಗಳಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಸಾರ್ವಜನಿಕರು ನಿಖರ ಮಾಹಿತಿ ನೀಡಿ ಎಂದರು. ಸಮೀಕ್ಷೆದಾರರು ಮನೆಗಳಿಗೆ ಭೇಟಿ ನೀಡಿದ ಸಂದರ್ಭದಲ್ಲಿ ಸಾರ್ವಜನಿಕರೊಂದಿಗೆ ಸಹನೆಯಿಂದ ವರ್ತಿಸಿ ಅವರಿಗೆ ಅರ್ಥವಾಗುವ ರೀತಿ ನೀಡಿರುವ ಪ್ರಶ್ನಾವಳಿಗಳ ಪ್ರಶ್ನೆಯನ್ನು ಕೇಳಿ ಉತ್ತರ ಪಡೆಯಿರಿ ಎಂದರು. ಮಂಡ್ಯ ಜಿಲ್ಲೆಯಲ್ಲಿ ಐದು ಲಕ್ಷದ ಇಪ್ಪತ್ತೊಂಬತ್ತು ಸಾವಿರದ ಮುನ್ನೂರ ಮೂವತ್ತೆರಡು ಕುಟುಂಬಗಳಿದ್ದು ನಾಲ್ಕು ಲಕ್ಷದ ನಲವತ್ನಾಲ್ಕು ಸಾವಿರದ ಆರು ಗಣತಿದಾರರನ್ನು ನೇಮಕ ಮಾಡಲಾಗಿದೆ. ಒಬ್ಬ ಗಣತಿದಾರರಿಗೆ ನೂರ ಇಪ್ಪತ್ತು ಕುಟುಂಬಗಳಂತೆ ಬ್ಲಾಕ್ ಹಂಚಿಕೆ ಮಾಡಲಾಗಿದೆ. ಇಪ್ಪತ್ತು ಗಣತಿದಾರರಿಗೆ ಒಬ್ಬ ಮೇಲ್ವಿಚಾರಕರನ್ನು ನೇಮಕ ಮಾಡಲಾಗಿದೆ.
Head of the family Basavaraju H C
Sir, ನಿಮ್ಮ ಮೊಬೈಲ್ ನಂಬರ್ ಹೇಳಿ.
Eight nine seven zero seven four eight four
Eight nine seven zero seven four five two.
Mobile ಇಲ್ಲೇ ಇದೆಯಾ?
Sir, ಇಲ್ಲೇ ಇದೆ ಸರ್.
ತಗೊಳ್ಳಿ.
ಒಂದು ಓ ಟಿ ಪಿ ಬರುತ್ತೆ ನೋಡಿ.
ಬಂತಾ? ಹಾಂ, ಬಂತಲ್ಲ.
ಇದು ಸಮೀಕ್ಷೆ, ಸಾಮಾಜಿಕ, ಶೈಕ್ಷಣಿಕ ಮತ್ತು ಆರ್ಥಿಕ ಸಮೀಕ್ಷೆ. ಭಾಳ ಇದನ್ನು ಕಳೆದ ಎರಡೂವರೆ ವರ್ಷ ಸರ್ಕಾರದ ಯಾವುದೇ ನ್ಯೂನತೆಯನ್ನು ಎತ್ತಿಹಿಡಿಯೋದ್ರಲ್ಲಿ ವಿರೋಧ ಪಕ್ಷಗಳು ವಿಫಲರಾದವು. ಸತತವಾಗಿ ಸರ್ಕಾರ ಇಪ್ಪತ್ತ್ಮೂರು ಮೇ ಇಪ್ಪತ್ತೊಂದನೇ ತಾರೀಕು ನಮ್ಮ ಸರ್ಕಾರ ಪ್ರಮಾಣ ವಚನ ಸ್ವೀಕರಣ ಮಾಡೋದ್ರಿಂದ ಇಲ್ಲಿವರೆಗೆ ಬಿ ಜೆ ಪಿ ಮತ್ತು ಜನತಾದಳ ನಿರಂತರವಾಗಿ ಪ್ರಯತ್ನ ನಡೀತಾ ಇದೆ. ಎಲ್ಲ ಪ್ರಯತ್ನದಲ್ಲೂ ಅವರಿಗೆ ಹಿನ್ನಡೆಯಾಗಿದೆ. ಇದು ಒಂದು ಕೊನೆಯ ಪ್ರಯತ್ನ, ಅಥವಾ ಇದಾದ ಮೇಲೆ ಇನ್ಯಾವುದಾದ್ರು ಒಂದು ಪ್ರಯತ್ನ ಸಿಗ್ಬೋದು. ಈ ಒಂದು ಸಮೀಕ್ಷೆ ಜಾತಿ ಗಣತಿ ಅಲ್ಲ, ಸ್ಪಷ್ಟವಾಗಿ ಇದೊಂದು ಸಮೀಕ್ಷೆ ಅಷ್ಟೇ. ಮತ್ತು ಹತ್ತು ವರ್ಷದ ಹಿಂದೆ ಏನು ಇದನ್ನು ಕಾಂತರಾಜ್ ವರದಿಯನ್ನು ಹಿಂದಿನ ಬಿ ಜೆ ಪಿ ಜನತಾದಳದ ಸರ್ಕಾರದಲ್ಲಿ ಇಲ್ಲ ತಿರಸ್ಕಾರ ಮಾಡ್ಬೋದಾಯಿತು, ಇಲ್ಲ ಅಕ್ಸೆಪ್ಟ್ ಮಾಡ್ಬೋದಾಯ್ತು, ಇಲ್ಲ ಪುನರ್ ಪರಿಶೀಲನೆ ಮಾಡ್ಬೋದು. ಮೂರು ಅವಕಾಶಗಳು ಅವ್ರ ಮುಂದೆ ಇತ್ತು. ಕುಮಾರಸ್ವಾಮಿಯವರು ನಾನು ಸ್ವೀಕಾರ ಮಾಡಲಿಲ್ಲ ಅಂತ. ಸ್ವೀಕಾರ ಮಾಡದೇ ಇರ್ತಕ್ಕಂಥದ್ದೇ ದೊಡ್ಡದಲ್ಲ, ಅದರ ನ್ಯೂನತೆಗಳನ್ನ ನೋಡಿ ಕ್ಯಾಬಿನೆಟಲ್ಲಿ ರಿಜೆಕ್ಟ್ ಮಾಡ್ಬೋದಾಯ್ತು. ಯಾಕೆ ಮಾಡಲಿಲ್ಲ?
ಮಾಡಲಿಕ್ಕೆ ಇದು ನನ್ನ ತಲೆ ಮೇಲೆ ಬರುತ್ತಾ, ಇದು ಸರಿಯಾ ತಪ್ಪಾ, ಕನ್ಫ್ಯೂಷನ್ನಲ್ಲಿಲ್ಲ ಅಥವಾ ಯಾವ ಕಾರಣಕ್ಕೂ ಮಾಡಲಿಲ್ಲ. ಅದಾದಮೇಲೆ ದೇ ಯಡಿಯೂರಪ್ಪನವರು, ಅದಾದಮೇಲೆ ಬೊಮ್ಮಾಯಿನವರು, ಮೂರು ಜನ ಅದನ್ನು ಪರಿಶೀಲನೆಯೂ ಮಾಡಲಿಲ್ಲ, ರಿಜೆಕ್ಟು ಮಾಡಲಿಲ್ಲ, ಮತ್ತು ವಾಪಸ್ಸು ಪುನರ್ ಪರಿಶೀಲನೆಗೂ ಹಾಕಲಿಲ್ಲ. ಅವರ ಜವಾಬ್ದಾರಿ ಏನು? ಈ ರಾಜ್ಯದ ಐದು ವರ್ಷದ ಸರ್ಕಾರ ನಡೆಸಿದಂಥ ಮೂರು ಮುಖ್ಯಮಂತ್ರಿಗಳ ಜವಾಬ್ದಾರಿ ಏನು? ಯಾವುದೇ ಸರ್ಕಾರ ಒಂದು ಆಯೋಗವನ್ನು ರಚನೆ ಮಾಡಿದ್ರು, ಆಯೋಗದಿಂದ ಬರ್ತಕ್ಕಂಥ ವರದಿಯನ್ನು ಪರಿಶೀಲನೆ ಮಾಡಿ ಕ್ರಮ ಹಾಕಬೇಕು, ಇಲ್ಲ ಆಯೋಗದ ವರದಿಯನ್ನು ಪರಿಶೀಲಿಸಿ ಮತ್ತೆ ವಾಪಸ್ ಹಾಕಬೇಕು, ಇಲ್ಲ ರಿಜೆಕ್ಟ್ ಮಾಡಬೇಕು. ಈ ಯಾವುದೇ ಸರ್ಕಾರ, ಇವತ್ತು ನಾವು ಮಾಡ್ತೀವಿ, ನಾಳೆ ಅವ್ರು ಮಾಡ್ತಾರೆ, ಇನ್ನೊಬ್ರು ಮಾಡ್ತಾರೆ. ಅಂದರೆ ಐದು ವರ್ಷ ಹಿಂದೆ ಹದಿಮೂರಿಂದ ಹದಿನೆಂಟು ಮಾಡಿದಂಥ ಈ ಆಯೋಗದ ವರದಿಯನ್ನು ಯಾವುದೇ ಕಾರಣಕ್ಕೆ ತಗೊಳ್ಳದಲ್ಲೇ, ಅದರ ಪರಿಶ್ ಪರಿಶೀಲನೆ ಮಾಡದಲ್ಲೇ ಇರ್ತಕ್ಕಂಥದ್ದು ಈ ರಾಜ್ಯದ ಒಂದು ಜನಪ್ರಿಯವಾದಂಥ ಸರ್ಕಾರ ತಗೊಂಡಂಥ ತೀರ್ಮಾನವನ್ನು ಮತ್ತು ಆರ್ಥಿಕವಾಗಿ ಅದಕ್ಕೆ ಆಗಿರ್ತಕ್ಕಂಥ ವೆಚ್ಚವನ್ನು ಮತ್ತು ಜನರ ಬಗ್ಗೆ ತಗೊಂಡಿದ್ದಂಥ ಮಾಹಿತಿಯನ್ನು ತಿರಸ್ಕರಿಸಿದಂಥ ಮಹಾ ಅಪರಾಧ ಈ ಮೂರು ಜನ ಮುಖ್ಯಮಂತ್ರಿಗಳು ಹೊರಬೇಕಾಗತ್ತೆ, ಅವತ್ತಿನ ಸರ್ಕಾರ ಹೊರಬೇಕಾಗತ್ತೆ. ಇವತ್ತು ನಾವು ಮಾಡಿದ್ದೇನು? ಮತ್ತೆ ಅವರು ನಮಗೆ ಹಿಂದೆ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿದ್ದಾಗ ಈ ಆಯೋಗ ರಚನೆ ಆಗಿತ್ತು. ಅದನ್ನು ಅವ್ರು ಸಬ್ಮಿಟ್ ಮಾಡಿದಾಗ ನಾವು ಅದನ್ನು ತಗೊಂಡು ಕ್ಯಾಬಿನೆಟ್ ಮುಂದೆ ತಂದರು. ಕ್ಯಾಬಿನೆಟ್ ಮುಂದೆ ತಂದಾಗ ಇದೇ ರೀತಿ ಅನೇಕ ನಮ್ಮ ಧರ್ಮ ಪೀಠದ ಸ್ವಾಮೀಜಿಗಳು ಮತ್ತು ವಿವಿಧ ಸಮಾಜದ ಸಂಘಟನೆಗಳು, ಒಕ್ಕಲಿಗರು ಲಿಂಗಾಯತರಷ್ಟೇ ಅಲ್ಲ, ಬೇರೆ ಬೇರೆ ಎಲ್ಲ ಸಮಾಜದ ಸಂಘಟನೆಗಳು, ಮುಖ್ಯಸ್ಥರು, ಶಾಸಕರುಗಳು, ವಿರೋಧ ಪಕ್ಷಗಳು ಎಲ್ಲರೂ ಒಂದು ನಮ್ಮ ಸರ್ಕಾರದ ಮೇಲೆ ಒತ್ತಡ ತರ್ತಕ್ಕಂಥದ್ದು ಮತ್ತು ಅವರು ಈ ಒಂದು ಸಮೀಕ್ಷೆ ಹತ್ತು ವರ್ಷ ಆಗಿದೆ, ಅದರಿಂದ ಮತ್ತೆ ಪುನರ್ ಪರಿಶೀಲನೆ ಆಗಬೇಕು ಅನ್ನೋ ಒಂದು ಒತ್ತಡವನ್ನು ತಂದರು.
ಇದೇ ಸಂದರ್ಭದಲ್ಲಿ ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕ ಪಿ ರವಿಕುಮಾರ್, ವಿಧಾನ ಪರಿಷತ್ ಶಾಸಕ ದಿನೇಶ್ ಗೂಳಿಗೌಡ, ಜಿಲ್ಲಾಧಿಕಾರಿ ಡಾ ಕುಮಾರ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಕೆಆರ್ ನಂದಿನಿ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ, ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆ ಉಪನಿರ್ದೇಶಕಿ ಮಂಜುಳಾ ಸೇರಿದಂತೆ ಇನ್ನಿತರ ಅಧಿಕಾರಿಗಳು ಉಪಸ್ಥಿತರಿದ್ದರು.